ನಮಸ್ಕಾರ ವೀಕ್ಷಕರೇ, ಅದ್ದೂರಿಯಾಗಿ ಉದ್ಘಾಟನೆಯಾಗಿರೋ ರಾಮ ಮಂದಿರದಲ್ಲಿ ನಿತ್ಯ ಪೂಜೆಗಳು ಶಾಸ್ತ್ರೋಕ್ತವಾಗಿ ನೆರವೇರ್ತಾ ಇವೆ. ದೇಶದ ಮೂಲೆ ಮೂಲೆಗಳಿಂದ ನಿತ್ಯವೂ ಲಕ್ಷಾಂತರ ಭಕ್ತರು ಬಾಲರಾಮನ ದರ್ಶನ ಪಡೆಯೋದಕ್ಕೆ ತೆರಳುತ್ತಿದ್ದಾರೆ. ಮಂದಿರ ಉದ್ಘಾಟನೆ ಆಯ್ತಲ್ಲ, ಇನ್ನೇನು ಅಂತ ಸುಮ್ಮನಾಗದೆ ಇನ್ನೂ ದೊಡ್ಡ ಹಂತಕ್ಕೆ ಹೋಗೋದಕ್ಕೆ ಪ್ಲಾನ್ ಹಾಕಿದೆ ಕೇಂದ್ರ ಸರ್ಕಾರ. ದೇಗುಲದ ಎದುರು ಶ್ರೀರಾಮನ ದೊಡ್ಡ ಪ್ರತಿಮೆ ಸ್ಥಾಪಿಸಲಾಗ್ತಾ ಇದೆ. ಇದು ವಿಶ್ವದಲ್ಲೇ ಅತಿ ಎತ್ತರದ ಪ್ರತಿಮೆ ಆಗಲಿದೆ. ಈಗ ಹಲವರಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅದೇನಂದ್ರೆ ದೇಶದಲ್ಲಿ ಇಷ್ಟೊಂದು ಪ್ರತಿಮೆ ಇರುವಾಗ ಮತ್ತೆ ಪ್ರತಿಮೆ ಬೇಕಾ, ಪ್ರತಿಮೆಗೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾ ಅಂತ ಹಲವರು ಕೇಳ್ತಾರೆ. ಆದ್ರೆ ಅದಕ್ಕೂ ಇಲ್ಲಿ ಉತ್ತರ ಇದೆ. ಜನರ ದೇಣಿಗೆಯಿಂದ ಕಟ್ಟಿದ ರಾಮ ಮಂದಿರದಿಂದ ಬರುವ ದುಡ್ಡನ್ನ ಮತ್ತೆ ಜನರಿಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ದೊಡ್ಡ ಮಟ್ಟದ ಬೆಳವಣಿಗೆಗೆ ಬ್ಲೂ ಪ್ರಿಂಟ್ ಹಾಕಿಕೊಳ್ಳಲಾಗ್ತಾ ಇದೆ. ಹಾಗಿದ್ರೆ ಈ ಪ್ರತಿಮೆ ಹೇಗಿರುತ್ತೆ, ಪ್ರತಿಮೆಯಿಂದ ಹಣ ಹೇಗೆ ಬರುತ್ತೆ, ಅಯೋಧ್ಯೆಯ ಸಮಗ್ರ ಅಭಿವೃದ್ಧಿಗೆ ಎಷ್ಟು ಹಣವನ್ನ ಇನ್ವೆಸ್ಟ್ ಮಾಡಲಾಗ್ತಾ ಇದೆ, ವಿಶ್ವದಲ್ಲೇ ಅತಿ ದೊಡ್ಡ ಧಾರ್ಮಿಕ ಸ್ಥಳ ಆಗಲಿದೆಯಾ ಅಯೋಧ್ಯೆ, ಇದೆಲ್ಲದರ ಬಗ್ಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಮ ಮಂದಿರ ಅನ್ನೋದು ಭಾರತದ ಪ್ರತೀಕ. ಇದು ಭಕ್ತಿಗೆ ಮಾತ್ರ ಸೀಮಿತವಾಗದೆ ರಾಮ ಮಂದಿರದಿಂದ ದೇಶದ ಉದ್ಧಾರವೂ ಆಗಬೇಕು ಅನ್ನೋದು ಇದರ ಪ್ರಮುಖ ಉದ್ದೇಶ. ಅಯೋಧ್ಯ ಮಂದಿರದಿಂದ ಹೇಗೆಲ್ಲ ಉದ್ಯೋಗ ಸೃಷ್ಟಿಯಾಗುತ್ತೆ, ಟೂರಿಸಂ ಇಂಪ್ರೂವ್ಮೆಂಟ್ ಹೇಗಾಗಲಿದೆ, ಇದೆಲ್ಲವನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ವಿ. ಈಗ ಈ ಅಭಿವೃದ್ಧಿ ಕಾರ್ಯಗಳಿಗೆ ಹಾಕಿಕೊಂಡಿರೋ ಬ್ಲೂ ಪ್ರಿಂಟ್ ಹೇಗಿದೆ ಅನ್ನೋದನ್ನ ತಿಳಿಸ್ತೀವಿ. ಅಂದಹಾಗೆ ಮುಂಬರೋ ದಿನಗಳಲ್ಲಿ ಓವರ್ ಆಲ್ ಅಭಿವೃದ್ಧಿಗೆ ಬರೋಬ್ಬರಿ 85,000 ಕೋಟಿ ಇನ್ವೆಸ್ಟ್ ಮಾಡಲಾಗ್ತಾ ಇದೆ. ಉದ್ಘಾಟನೆ ಬಳಿಕ ರಾಮ ಮಂದಿರಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ. ಈಗ ವಿಶ್ವದ ಮೂಲೆ ಮೂಲೆಯಿಂದ ಭಾರತಕ್ಕೆ ಬರುವ ಪ್ರವಾಸಿಗರನ್ನ ಅಯೋಧ್ಯೆಗೆ ಆಕರ್ಷಿಸೋದಕ್ಕೆ ಶ್ರೀರಾಮನ ದೊಡ್ಡ ಪ್ರತಿಮೆ ಸ್ಥಾಪಿಸಲು ಮುಂದಾಗಿದೆ ಉತ್ತರ ಪ್ರದೇಶ ಸರ್ಕಾರ. ಈ ಪ್ರತಿಮೆ ಅಮೆರಿಕದ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗಿಂತ ಎರಡರಷ್ಟು ದೊಡ್ಡ ಇರಲಿದೆ. ಇದರ ಸ್ಥಾಪನೆಗೆ ಸೂಕ್ತ ಜಾಗದ ಹುಡುಕಾಟದಲ್ಲಿದೆಯಂತೆ ಉತ್ತರ ಪ್ರದೇಶ ಸರ್ಕಾರ. ಅಲ್ಲದೆ ಇದರ ಮಾದರಿಗಾಗಿ ಸಾಕಷ್ಟು ಸ್ಕೆಚ್ಗಳನ್ನ ಈಗಾಗಲೇ ತಯಾರಿಸಲಾಗಿದ್ದು, ರೋಡ್ಸ್ನಲ್ಲಿರೋ ಗ್ರೀಕ್ ಪುರಾಣದ ಸೂರ್ಯದೇವ ಹೀಲಿಯಸ್ ಪ್ರತಿಮೆಯನ್ನ ರೆಫರೆನ್ಸ್ ಆಗಿ ತೆಗೆದುಕೊಳ್ಳಲಾಗಿದೆ. ಇದು ಅಂದುಕೊಂಡಂತೆ ಆದ್ರೆ ವಿಶ್ವದ ಅತಿ ಎತ್ತರದ ಸ್ಟ್ಯಾಚ್ಯೂ ಆಗಿ ಹೊರಹೊಮ್ಮಲಿದೆ ಅಂತ ಹೇಳಲಾಗಿದೆ. ಈ ಸ್ಟ್ಯಾಚ್ಯೂ ಪ್ರಮುಖ ಆಕರ್ಷಣೆ ಆದರೆ ಪ್ರವಾಸಿಗರ ಅನುಕೂಲಕ್ಕಾಗಿ ಇನ್ನಷ್ಟು ವ್ಯವಸ್ಥೆಗಳ ಬಗ್ಗೆ ಗಮನವನ್ನ ಹರಿಸಲಾಗ್ತಾ ಇದೆ. 2023ರಲ್ಲಿ ಅಯೋಧ್ಯೆ ಸುತ್ತಮುತ್ತ ಇರೋ ಹೋಟೆಲ್ಗಳನ್ನ ಲೆಕ್ಕ ಹಾಕಿದ್ರೆ 3,322 ಬೆಡ್ ವ್ಯವಸ್ಥೆ ಇತ್ತು. ಮಂದಿರ ಉದ್ಘಾಟನೆ ಹೊತ್ತಲ್ಲಿ ಅಯೋಧ್ಯೆಯಲ್ಲಿ ಬ್ರಾಂಚ್ ತೆರೆಯೋದಕ್ಕೆ ನೂರಾರು 5 ಸ್ಟಾರ್ ಹೋಟೆಲ್ಗಳು ಮುಂದೆ ಬಂದು ಅರ್ಜಿಯನ್ನ ಸಲ್ಲಿಸಿದ್ವು.
ಸದ್ಯ ಈ ಪೈಕಿ 15 ಹೋಟೆಲ್ಗಳಿಗೆ ಅಪ್ರೂವಲ್ ನೀಡಲಾಗಿದೆ. ಈಗಾಗಲೇ ಲೀಲಾ ಅಂಡ್ ಲೋಧಾ ಕಂಪನಿ 450 ಕೋಟಿ ಬಜೆಟ್ನ ಐಷಾರಾಮಿ ಹೋಟೆಲ್ ನಿರ್ಮಿಸಲು ಸಿದ್ಧತೆ ನಡೆಸಿದೆ. ಉಳಿದಂತೆ Indian Hotels Company Limited, Marriott International, Sarovar Hotels and Resorts, Wyndham Hotels and Resort ಸೇರಿ ಹಲವು ಪ್ರತಿಷ್ಠಿತ ಕಂಪನಿಗಳು ಹೋಟೆಲ್ ನಿರ್ಮಿಸ್ತಾ ಇವೆ. ಜೊತೆಗೆ ಪ್ರವಾಸಿಗರನ್ನ ಆಕರ್ಷಿಸೋ ಸಲುವಾಗಿ ಐಷಾರಾಮಿ ಗೆಸ್ಟ್ ಹೌಸ್ಗಳು, ಹೋಮ್ ಸ್ಟೇಗಳು ತಲೆ ಎತ್ತಲಿವೆ. ಇನ್ನು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಬೇಕಾಗುವ ಮತ್ತೊಂದು ಹಾಗೂ ಪ್ರಮುಖ ಸೌಕರ್ಯ ಅಂದ್ರೆ ಅದು ರಸ್ತೆ ಸಂಪರ್ಕ. ಅದಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡಲಾಗ್ತಾ ಇದೆ. National Highway Authority of India 10,000 ಕೋಟಿ ಮೌಲ್ಯದ ರೋಡ್ ಪ್ರಾಜೆಕ್ಟ್ಗೆ ಪ್ಲಾನ್ ಮಾಡಿದೆ. ಇತ್ತ ಉತ್ತರ ಪ್ರದೇಶದ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ 7,500 ಕೋಟಿ ಮೌಲ್ಯದ ಸುಮಾರು 34 ಪ್ರಾಜೆಕ್ಟ್ಗಳನ್ನ ತೆಗೆದುಕೊಂಡಿದೆ. ಈ ಪೈಕಿ ಶ್ರೀರಾಮ ಜನ್ಮಭೂಮಿಯಿಂದ ಗೋರಖ್ಪುರ ಲಕ್ನೋ ಹೈವೇಗೆ ಕನೆಕ್ಟ್ ಆಗೋ ಚತುಷ್ಪಥ ರಸ್ತೆಯನ್ನ ನಿರ್ಮಿಸಲಾಗುತ್ತೆ. ಇದು ಮಹೋಬಾ ಬಜಾರ್ ಮೂಲಕ ಹಾದು ಹೋಗಲಿದೆ. ಇನ್ನು 4 ವಿಶೇಷ ಪಥಗಳನ್ನ ನಿರ್ಮಿಸಲಾಗಲಿದ್ದು, ಇದಕ್ಕೆ ರಾಮಪಥ, ಧರ್ಮಪಥ, ಭಕ್ತಿಪಥ ಹಾಗೂ ಜನ್ಮಭೂಮಿ ಪಥ ಅಂತ ಹೆಸರಿಡಲಾಗುತ್ತೆ. ರಾಮಪಥದ ಸುತ್ತಮುತ್ತ 2,000 ಮನೆಗಳು ಹಾಗೂ ಅಂಗಡಿಗಳನ್ನ ನಿರ್ಮಿಸಲಾಗುತ್ತೆ. ಅಲ್ಲದೆ ಅಯೋಧ್ಯೆಯಲ್ಲಿ ಇಂಟರ್ ಸ್ಟೇಟ್ ಬಸ್ ನಿಲ್ದಾಣವನ್ನ ನಿರ್ಮಿಸಿ ಬೇರೆ ಬೇರೆ ರಾಜ್ಯಗಳ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗುತ್ತೆ. ಇದರ ಜೊತೆ ಜೊತೆಗೆ ರೈಲ್ವೆ ಸಂಪರ್ಕಕ್ಕೂ ಕೂಡ ಮಹತ್ವದ ಒತ್ತನ್ನ ನೀಡಲಾಗ್ತಾ ಇದೆ. ಈಗಾಗಲೇ ಪ್ಲಾನ್ ಮಾಡಿರೋ ಹಾಗೆ 430 ಕೋಟಿ ರುಗಳ ಬೃಹತ್ ಮೊತ್ತದಲ್ಲಿ 5 ಎಕರೆ ಜಾಗದಲ್ಲಿ ಅಯೋಧ್ಯ ಧಾಮ್ ರೈಲ್ವೆ ಸ್ಟೇಷನ್ ಅನ್ನ ಅಭಿವೃದ್ಧಿ ಮಾಡಲಾಗ್ತಾ ಇದೆ. 3 ಫ್ಲೋರ್ಗಳ ಅತ್ಯಾಧುನಿಕ ರೈಲ್ವೆ ಸ್ಟೇಷನ್ ಇದಾಗಿರಲಿದ್ದು, ಇಲ್ಲಿ ಲಿಫ್ಟ್, ಎಸ್ಕಲೇಟರ್ಸ್, ಫುಡ್ ಪ್ಲಾಜಾ, ಅಂಗಡಿಗಳು, ಪೂಜಾ ವಸ್ತುಗಳನ್ನ ಮಾರಾಟ ಮಾಡುವ ಮಳಿಗೆಗಳು, ಕ್ಲೋಕ್ ರೂಮ್, ಮಕ್ಕಳ ಆರೈಕೆ ಕೊಠಡಿ ಎಲ್ಲವೂ ಇರಲಿದೆ. ಇದರ ಜೊತೆಗೆ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಹಲವು ರಾಜ್ಯಗಳಿಂದ ವಿಶೇಷ ರೈಲಿನ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು. ಈಗ ಶಾಶ್ವತವಾಗಿ ಒಂದಷ್ಟು ವಿಶೇಷ ರೈಲಿನ ವ್ಯವಸ್ಥೆಗಳನ್ನ ಮಾಡೋದಕ್ಕೆ ಎಲ್ಲಾ ರಾಜ್ಯಗಳ ರೈಲ್ವೆ ಡಿಪಾರ್ಟ್ಮೆಂಟ್ ನಲ್ಲಿ ಚರ್ಚೆ ನಡೆದಿದೆ. ಯಾವುದೇ ಸಂದರ್ಭದಲ್ಲಿ ಅಯೋಧ್ಯೆಗೆ ಹೋಗಬೇಕು ಅಂತ ಅನಿಸಿದ್ರೂ ಸೂಕ್ತ ವ್ಯವಸ್ಥೆ ಇರಬೇಕು ಅನ್ನೋ ಉದ್ದೇಶದಿಂದ ಹೆಚ್ಚುವರಿ ರೈಲುಗಳನ್ನ ಓಡಿಸೋದಕ್ಕೆ ಪ್ಲಾನ್ ನಡೀತಾ ಇದೆ. ಇನ್ನು ಇದರ ಜೊತೆ ಜೊತೆಗೆ ವಿಮಾನಯಾನ ಕೂಡ ಬಹಳ ಮುಖ್ಯವಾಗುತ್ತೆ. ಈಗಾಗಲೇ ಅಯೋಧ್ಯೆಯಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಹೆಸರಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಿರ್ಮಿಸಲಾಗಿದೆ. ಕಳೆದ ಡಿಸೆಂಬರ್ನಲ್ಲಿ ಪ್ರಧಾನಿ ಮೋದಿ ಈ ಏರ್ಪೋರ್ಟ್ ಅನ್ನ ಉದ್ಘಾಟನೆ ಮಾಡಿದ್ರು. ಬರೋಬ್ಬರಿ 821 ಎಕರೆ ಜಾಗದಲ್ಲಿ 328 ಕೋಟಿ ರು ವೆಚ್ಚದಲ್ಲಿ ಈ ಅತ್ಯಾಧುನಿಕ ಏರ್ಪೋರ್ಟ್ ಅನ್ನ ನಿರ್ಮಿಸಲಾಗಿದ್ದು, ಮುಂಬರೋ ದಿನಗಳಲ್ಲಿ ಪ್ರವಾಸಿಗರಿಗೆ ಸೂಕ್ತ ಸೇವೆಗಳನ್ನ ನೀಡಲು ವ್ಯವಸ್ಥೆ ಕಲ್ಪಿಸಲಾಗ್ತಾ ಇದೆ. ಇನ್ನು ಇತ್ತೀಚೆಗೆ ಅಯೋಧ್ಯ ಮಂದಿರದ ಓಪನಿಂಗ್ ಸಂದರ್ಭದಲ್ಲಿ ಸಾಕಷ್ಟು ವಿಮಾನಯಾನ ಸಂಸ್ಥೆಗಳು ಅಯೋಧ್ಯೆಗೆ ವಿಶೇಷ ಪ್ಯಾಕೇಜ್ ನೀಡಲಾಗುತ್ತೆ ಅಂತ ಹೇಳಿಕೊಂಡಿದ್ವು. ಅದರಲ್ಲೂ ಮಾಲ್ಡೀವ್ಸ್ ವಿಚಾರ ಬಂದ ಸಂದರ್ಭದಲ್ಲಿ ಲಕ್ಷದ್ವೀಪ ಹಾಗೂ ಅಯೋಧ್ಯೆಗೆ ಇನ್ಮುಂದೆ ರಿಯಾಯಿತಿ ದರದಲ್ಲಿ ಸೇವೆಗಳನ್ನ ನೀಡಲಾಗುತ್ತೆ ಅಂತ is my trip ಸಂಸ್ಥೆ ಸೇರಿ ಹಲವು ಟೂರಿಸಂ ಸಂಸ್ಥೆಗಳು ತಿಳಿಸಿದ್ವು. ಆದ್ರಿಂದ ಮುಂಬರೋ ದಿನಗಳಲ್ಲಿ ಭಾರತದ ಎಲ್ಲಾ ಪ್ರಮುಖ ನಗರಗಳಿಂದಲೂ ಅಯೋಧ್ಯೆಗೆ ನೇರ ವಿಮಾನ ಸೌಲಭ್ಯ ನೀಡೋ ಸಾಧ್ಯತೆ ಇದೆ.
ಇದೆಲ್ಲದರ ಜೊತೆಗೆ ಇನ್ನೊಂದು ಮಹತ್ವದ ಪ್ರಾಜೆಕ್ಟ್ ಅನ್ನ ಅಯೋಧ್ಯೆಯಲ್ಲಿ ಆರಂಭಿಸೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಅದೇನಂದ್ರೆ ವಿಶ್ವದ ಅತಿದೊಡ್ಡ ಸೋಲಾರ್ ಪವರ್ ಸ್ಟ್ರೀಟ್ ಲೈಟ್ ಲೈನ್ಗಳನ್ನ ಅಯೋಧ್ಯೆಯಲ್ಲಿ ಸ್ಥಾಪಿಸಲು ಚಿಂತಿಸಲಾಗಿದೆ. ಇದಕ್ಕಾಗಿ 40 ಮೆಗಾವ್ಯಾಟ್ ಸೋಲಾರ್ ವಿದ್ಯುತ್ ಉತ್ಪಾದಿಸೋ ಸೋಲಾರ್ ಪವರ್ ಪ್ಲಾಂಟ್ ಅನ್ನ ಕೂಡ ನಿರ್ಮಿಸಲಾಗ್ತಾ ಇದೆ. ಈ ಪ್ರಾಜೆಕ್ಟ್ ನಲ್ಲಿ ಅಯೋಧ್ಯ ಏರ್ಪೋರ್ಟ್ಗೆ 250 ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದಿಸೋ ಸೋಲಾರ್ ರೂಫ್ ಟಾಪ್ ಅನ್ನ ಅಳವಡಿಸಲಾಗುತ್ತೆ. ಗೋಶಾಲೆಗಳಲ್ಲಿ 50 ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದಿಸೋದಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಸೋಲಾರ್ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್, ಶುದ್ಧ ಕುಡಿಯುವ ನೀರಿನ ಪಾಯಿಂಟ್ಗಳು ಸೇರಿ ಹಲವು ವ್ಯವಸ್ಥೆಗಳನ್ನ ಮಾಡಲಾಗುತ್ತೆ. ಅಲ್ಲದೆ ಸುಮಾರು 52 ಸ್ಥಳಗಳಲ್ಲಿ ಸೋಲಾರ್ ಮರಗಳನ್ನ ನಿರ್ಮಿಸಿ ಅದರಿಂದ 2.5 ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಪ್ಲಾನ್ ಮಾಡಲಾಗಿದೆ. ಇನ್ನು ಇದೆಲ್ಲದರ ಜೊತೆಗೆ ಹೊಸ ಆಸ್ಪತ್ರೆಗಳ ನಿರ್ಮಾಣ ಹಾಗೂ ಈಗ ಇರುವ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲದೆ ರಿಯಲ್ ಎಸ್ಟೇಟ್ ಉದ್ಯಮವು ಬೆಳೀತಾ ಇದ್ದು ಅಯೋಧ್ಯ ಸುತ್ತಮುತ್ತಲ ಜಾಗಗಳಿಗೆ ಡಿಮ್ಯಾಂಡ್ ಹೆಚ್ಚುತ್ತಾನೇ ಇದೆ. ತೀರಾ ಹತ್ತಿರ ಅಲ್ಲದೆ ಇದ್ರೂ ಅಯೋಧ್ಯೆಯಿಂದ ಸುಮಾರು 80ರಿಂದ 100 ಕಿಲೋಮೀಟರ್ ದೂರದಲ್ಲಾದರೂ ವಾಸಿಸುವ ಬಗ್ಗೆ ಜನರು ಆಲೋಚಿಸ್ತಾ ಇದ್ದಾರೆ. ಆದ್ರಿಂದ ಅಯೋಧ್ಯೆಯ ಸುತ್ತಮುತ್ತ ಸುಮಾರು 100 ಕಿಲೋಮೀಟರ್ಗಳಲ್ಲಿ ಜಾಗಕ್ಕೆ ಮುಂದಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರಲಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಇದೆಲ್ಲದರ ಜೊತೆಗೆ ಅಯೋಧ್ಯ ಮಂದಿರದ ಬಾಕಿ ಉಳಿದ ಕೆಲಸಗಳು ಕೂಡ ಬಿರುಸಿನಿಂದ ಸಾಗ್ತಾ ಇದೆ. ಪ್ರಾಣ ಪ್ರತಿಷ್ಠಾಪನೆಯಾಗಿರೋ ಜಾಗ ಆಲ್ರೆಡಿ ಕಂಪ್ಲೀಟ್ ಆಗಿದ್ದು 1 ಹಾಗೂ 2ನೇ ಫ್ಲೋರ್ಗಳನ್ನ ಕಂಪ್ಲೀಟ್ ಮಾಡಲಾಗುತ್ತೆ. ಅಲ್ಲದೆ ದೇಗುಲದ ಪ್ರಾಂಗಣದಲ್ಲಿ ಗಣಪತಿ, ಶಿವ, ಸೂರ್ಯದೇವ, ಜಗದಾಂಬ ಸೇರಿ ಹಲವು ದೇವರುಗಳ ಪುಟ್ಟ ಪುಟ್ಟ ಗುಡಿಗಳನ್ನ ನಿರ್ಮಿಸಲಾಗುತ್ತೆ. ಇನ್ನು ವಿಶೇಷವಾಗಿ ರಾಮಭಕ್ತ ಹನುಮಂತನಿಗೆ ವಿಶೇಷವಾದ ಗುಡಿಯನ್ನ ನಿರ್ಮಿಸಲಾಗುತ್ತೆ. ಇದರ ಜೊತೆಗೆ ರಾಮಾಯಣ ಹಾಗೂ ಪುರಾಣದಲ್ಲಿ ಪ್ರಮುಖವಾಗಿರೋ ವಾಲ್ಮೀಕಿ ಮಹರ್ಷಿ, ವಸಿಷ್ಠರು, ವಿಶ್ವಾಮಿತ್ರ, ದೇವಿ ಶಾರ್ವರಿ, ಜಟಾಯು ಸೇರಿ ಶ್ರೀರಾಮನ ಜೀವನಕ್ಕೆ ಸಂಬಂಧಿಸಿದವರ 7 ಗುಡಿಗಳನ್ನ ನಿರ್ಮಿಸಲಾಗುತ್ತೆ ಅಂತ ದೇವಸ್ಥಾನದ ಮೂಲಗಳು ತಿಳಿಸಿವೆ. ಈಗಾಗಲೇ ಹೇಳಿದ ಹಾಗೆ ದೇಗುಲದ ಪ್ರಾಂಗಣದ ಕಾರ್ಯಗಳು ಬಿರುಸಿನಿಂದ ನಡೀತಾ ಇದ್ದು ಇನ್ನೊಂದೆರಡು ವರ್ಷಗಳ ಒಳಗೆ ಕಂಪ್ಲೀಟ್ ಆಗೋ ಸಾಧ್ಯತೆ ಇದೆ. ಆದರೆ ಒಟ್ಟಾರೆ ಅಯೋಧ್ಯೆ ಅಭಿವೃದ್ಧಿಗೆ 10 ವರ್ಷಗಳ ಟಾರ್ಗೆಟ್ ಹಾಕಿಕೊಳ್ಳಲಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ಮುಂದಿನ ದಿನಗಳಲ್ಲಿ ಅಯೋಧ್ಯೆ ನಂಬರ್ 1 ಧಾರ್ಮಿಕ ಕೇಂದ್ರ ಆಗುತ್ತೆ ಅಂತ ಅಂದಾಜಿಸಲಾಗಿದೆ. ಹಂತ ಹಂತವಾಗಿ ಒಂದೊಂದೇ ಸೌಕರ್ಯಗಳನ್ನ ನೀಡುತ್ತಾ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಪ್ಲಾನ್ ನಡೀತಾ ಇದೆ. ಇನ್ನು ಇಷ್ಟೆಲ್ಲಾ ಕೆಲಸಗಳು ಆಗ್ಬೇಕಂದ್ರೆ ಯಾವ ರೇಂಜ್ನಲ್ಲಿ ಉದ್ಯೋಗ ಸೃಷ್ಟಿ ಆಗಲಿದೆ ಅನ್ನೋದನ್ನ ಹೇಳೋದೇ ಬೇಡ. ಆದ್ರಿಂದ ರಾಮ ಮಂದಿರದಿಂದ ಜಗದೋದ್ಧಾರ ಅನ್ನೋ ಮಾತು ಸತ್ಯವಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.